ಅಲ್ಲ, ಈ ಮಂಗ್ಯಾನಂತಕಿ ಕಡೆ ಒಂದು ಈಟರ ಬುದ್ಧಿ ಐತೇನಿಲ್ಲ? ಆ ಒಂದು ದಿನಾರ ಒಂದು ದಿನಾರ ಅತ್ತಿಯರ ತಗೋರಿ ಅತ್ತಿಯರ ನಾಷ್ಟ ಮಾಡ್ರಿ ಅಂತ ಒಂದು ದಿನಾರ ತಂದು ಕೊಟ್ಟಾಳ. ದಿನ ನಾಯಿ ಒದ್ರದಂಗೆ ಒದರ್ಬೇಕು, ನಾನ ನಾನಾ ಒದ್ರ ನಾನಾ ಇಸ್ಕೋಬೇಕು. ಏನು ಮಾಡೋದು, ನನಗೆ ಬಿ ಪಿ ಶುಗರ್ ಐತಿ, ಗುಳಿಗೆ ತೊಳಿಕಂದ್ರ ನಡೀದಿಲ್ಲ. ನಾ ಮಾಡ್ಕೋಬೇಕಂದ್ರ ನನಗೆ ಮಾಡ್ಕೊಳಕ್ ಆಗೋದಿಲ್ಲ ಆಗೈತಿ. ಯವ್ವ ಎಂತ ಆಗತಿ ಬತ್ತ ಯವ್ವ ನನಗೆ. ಈ ಹುಚ್ಚಡ್ಸೊಂಡ್ ಕರೆದ್ ಕರೆದ್ರ ಒಂದ ಮಾತಿಗಿರ ಓದ್ತಾಳ ಇಲ್ಲ, ಗೀತಿ ಗೀತಿ ಅಂತ ನಾಯಿ ಒದರ್ದಂಗೆ ಒದರ್ಕೋದ್ ಕುಂದಿರ್ಬೇಕು. ಸಾಕು ಸಾಕಾಗೈತಿ. ಅಲ್ಲ, ದಿನ ಮುಂಜಾನೆ ಎದ್ದು ಗುಳೆ ನಾಷ್ಟ ಮಾಡಿ ನಾಷ್ಟ ಮಾಡತ್ತಾರ. ಒಂದು ಮನೆ ಟಮಾಟ ಇರಲ್ಲ, ಉಳ್ಳಾಗಡ್ಡಿ ಇರಲ್ಲ, ಮೆಣಸಿನ್ಕಾಯಿ ಇರಲ್ಲ, ಏನಂತ ಮಾಡಿ ಹಾಕ್ಬೇಕು ನಾ ಇವ್ರಿಗೆ? ಹ್ಞೂ ಟೈಮ್ ಆಗೋದು ಅದು. ಹ್ಞೂ ಅದೇಂಗೆ ಟೈಮ್ ಹಾಕದತ್ ಕೇಳ್ತಿರ್ಬೇಕು ನೀವು. ದಿನ ಒಬ್ಬರೊಬ್ಬರು ಮನೆ ಬೆಳ್ಕೊಳಕ್ಕೆ ಹೋಗ್ಬೇಕು ಮುಂಜೆ ಮುಂಜಾನೆ. ಬೆಳ್ಕೊಂಬಂದು ಅವ್ರು ಕೊಡ್ಬೇಕಂದ್ರೆ ನೂರು ಮಾತು ಮಾತಾಡಿ ಕೊಟ್ಟಿರ್ತಾರೆ. ಅದನ್ನ ತಂದು ನಾ ಮಾಡ್ಕೊಡ್ದೆ ಹತ್ತು ಹನ್ನೊಂದು ಆಗೋದೇ ಅದು. ಗೀತಾ, ಏ ಗೀತಾ, ಏನ್ರಿ ಅತ್ತಿಯರ? ಅಲ್ಲ ಯವ್ವ, ಮುದಿಕ ಮನುಷ್ಯಾಳ ಬಿ ಪಿ ಶುಗರ್ ಇದ್ದಕ್ಕಿದೀನಿ, ಗುಳಿಗೆ ತಗೋಬೇಕು, ಒಂದಿಟ್ಟು ಏನಾರ ಮಾಡ್ಕೊಡ್ಬೇಕು ಅನ್ನೋದು ಐತೆ ನಿಲ್ಲಿನಾಗ? ಆ ಮಾಡ್ಕೊಡ್ಬೇಕು ಅನ್ನೋದು ಐತ್ರಿ, ಆದ್ರ ಮನ್ಯಾಗ ಏನಾರ ಇದ್ರ ಮಾಡ್ಬೇಕಲ್ರಿ ಅತ್ತಿಯರ. ಹಾ ಒಂದ್ ದಿನಾರ ಒಂದ್ ದಿನಾರ ರೊಕ್ಕ ಕೊಟ್ಟ ಸಂತಿ ತರ್ತೀರಿ ನೀವು? ಹಾ ಒಂದ್ ದಿನ ತರುದಿಲ್ಲ. ಯಾರ ಹೋಗೋರ್ ಮುಂದ ಬರೋರ್ ಮುಂದ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಕೇಸಿಂದ್ರ ಮಾತ್ನ್ಯಾಗ ಮರಳ ಮಾಡಿ ಅವ್ರ ಕಡೆ ಒಂದಿಟ್ಟು ಏನಾರ ಇಸ್ಕೊಂಡು ಅದನ್ನೇ ಮಾಡತ್ ಹೇಳ್ತೀರಿ. ಎಲ್ಲಿದ್ ಮಾಡ್ರಿ ನಾನು? ಮನ್ಯಾಗ ಟಮಾಟ ಇಲ್ಲ, ಉಳ್ಳಾಗಡ್ಡಿ ಇಲ್ಲ, ಮೆಣಸಿಕಾಯಿ ಇಲ್ಲ, ರವಾ ಇಲ್ಲ, ಅವಲಕ್ಕಿ ಇಲ್ಲ, ಏನ್ ಮಾಡಿ ಹಾಕಲ್ರಿ ನಾ ನಿಮಗ? ಏನ ರವಾ ಅವಲಕ್ಕಿ ಇಲ್ಲ? ಹಾ ಅದಂಗಿಲ್ಲ ರವಾ ಅವಲಕ್ಕಿ? ಅಯ್ಯ ಅತ್ತಿಯರ, ಹಾ ನಿಮ್ಮನ್ನೆ ಶೆಟ್ರ ಅಂಗಡಿ ಉದ್ರಿ ಮಾಡ್ಕೇಸಂದ್ರ ರವಾ ಅವಲಕ್ಕಿ ತಂದಿದ ಒಂದು ತಿಂಗಳಗಟ್ಲೆ ಮಾಡೀನ್ರಿ. ಇನ್ನ ಅವೇ ಮಾಡಂದ್ರ ಎಲ್ಲಿದ್ ಬರ್ತಾವ್ರಿ ಅವ? ಹಾ ದಿನ ಮಾಡಿ ಮಾಡಿ ಖಾಲಿ ಆಗ್ಯಾವ್ರಿ ಅವೆಲ್ಲ. ಅಲ್ಲ ಮಂಗ್ಯಾನಂತಕಿನ ನನಗ ಹೊಳಿ ಹೊಳಿ ಮಾತಾಡ್ತೀಯ? ಹಾ ಅದೇನ್ ಖಾಲಿ ಅಕ್ಕವು? ಹಾ ಬಾರಿ ಅದಿ ನೀನು. ಹ್ಮ್ ತಿನ್ನೋದೇ ಒಂದ್ ಈಡ್ ತಿಂದಿರ್ತೇವ್ ನಾವು, ಅದೇನ್ ಖಾಲಿ ಆಕೈತ್ ರವಾ ಅವಲಕ್ಕಿ? ಕರೆ ಹೇಳಿ ನೀನು, ಯಾರಿಗ್ ಕೊಟ್ಟಿ ರವಾ ಅವಲಕ್ಕಿ? ಹೌದ್ ಹೌದ್ರಿ ಅತ್ತಿಯರ, ಒಂದ್ ಈಡ್ ತಿಂದಿರ್ತೀರಿ ನೀವು, ಅದ ಒಂದ್ ಈಟ್ ಎರಡೆರಡು ಗಂಗಳಾಗಿರ್ತೈತ್ರಿ. ಹ್ಮ್ ಒಂದ್ ಈಡ್ ತಿಂತೀರಿ ನೀವು. ಹಾ ಎದಕ್ಕೆ ಸುಮ್ಮನೆ ಎದಕ್ಕರ ಮಾತಾಡ್ತೀರಿ ಅತ್ತಿಯರ? ನಾ ಯಾರಿಗೆ ಕೊಡಾಕ್ ಹೋಲಿ? ಏ ನಮ್ಮ ಮನ್ಯಾಗ ಬೆಳ್ಕೊಂಬಂದ್ ಮಾಡ್ತೇವಿ, ಮತ್ ನಾ ಯಾರಿಗೆ ಕೊಡಾಕ್ ಹೋಲಿ? ನಾ ಯಾರಿಗೆ ಕೊಟ್ಟಿಲ್ರಿ. ಈಗ ನೀವೇನಾರ ತಂದು ಕೊಟ್ರ ಮಾಡ್ತೀನಿ, ಇಲ್ಲ ಅಂದ್ರ ಮಾಡುದಿಲ್ರಿ ನಾನು. ಅಯ್ಯಯ್ಯವ್ವ, ಇದು ಒಳ್ಳೆ ಪರಿಸ್ಥಿತಿ ಬತ್ತಲ್ಲ ಯವ್ವ ನನಗ. ಏ ಮುಂದೆ ಮುಂಜಾನೆ ಯಾರ ಮನೆ ಬೇಡ್ಕೊಳಕ್ ಹೋಲ್ ನಾನು? ಹ್ಮ್ ಈ ಊರಾಗಿನ ಮನೆಯರ ಎಲ್ಲ ಆಗ್ಯಾವ, ಶರ್ಟ್ ಅಂಗಡಿನೂ ಆಗೈತಿ, ಎಲ್ಲಾರ್ದು ಆಗೈತಿ. ಈಗ ನಾ ಯಾರಿಗಾರ ಕೇಳಕ್ ಹೋಲಿ, ಮೊದ್ಲಿದೆ ಕೊಡುದೇ ಶರ್ದಕ್ಕ ಅದು ಕೊಡು ಆಮೇಲೆ ಕೊಡ್ತೀನಿ ಅಂತಾರ. ಮತ್ತು ನಾ ಈಗ ಏನು ಮಾಡಲಿ? ಜೋಳದ ಹಿಟ್ಟ ಗೋಧಿ ಹಿಟ್ಟ ಇದ್ದಂಗೆ ಕಾಣ್ತೈತಿ. ಈ ಹಡಿಬಿಟ್ಟಿಗೆ ರೊಟ್ಟಿ ಮಾಡಕ್ ಬ್ಯಾಸರ. ಹ್ಮ್ ಜೋಳ ಗೋಧಿ ನಾವು ಯಾರ ಕಡೆನೂ ಬಿಡ್ಕೊಳ್ಳೋದಿಲ್ರಿ, ಹೊಲ್ದಾಗ ಬೆಳೆದಿರ್ತೀವಿ, ಅವೇ ಇಟ್ಕೊಂಡಿರ್ತೀವಿ. ಆದ್ರೆ ಈಕಿ ಮಾಡಕ್ ಒಲ್ಲತ್ತಾಳೆ. ಹ್ಮ್ ಈಗ ಏನಾರ ಪಲ್ಯ ಮಾಡ್ಬೇಕಂದ್ರೂ ಪಲ್ಯಕ್ಕೂ ಏನೂ ಇಲ್ಲ. ಏನಾರ ಸಿಕ್ತಂದ್ರ ಹುಚ್ಚ ಒಂದಿಟ್ಟು ಪಲ್ಯ ಮಾಡ್ತಾಳೆ, ನಾ ಒಂದ್ ಯಾಕೆ ರೊಟ್ಟಿಯಾರ ಬಡಿತೀನಿ. ನೋಡಮ್ರಿ, ಯಾರಾರ ಕಾಯಿಪಲ್ಯದವ್ರು ಬಂದ್ರಂದ್ರೆ ಕಾಯಿಪಲ್ಯ ತೊಗೊಂಡು ರೊಟ್ಟಿ ಪಲ್ಯನೇ ಮಾಡ್ತೀನಿ. ಕಾಯಿಪಲ್ಯ ರೀ ಕಾಯಿಪಲ್ಯ, ಕಾಯಿಪಲ್ಯ ರೀ ಕಾಯಿಪಲ್ಯ.
ಬದ್ನೆಕಾಯಿ, ಮೆಣಸಿಕಾಯಿ, ಉಳ್ಳಾಗಡ್ಡಿ, ಬಟಾಟಿ, ಕೊತ್ತಂಬರಿ, ಕರಿಬೇವ, ಕಾಯಿಪಲ್ಲೆ ರೀ ಕಾಯಿಪಲ್ಲೆ. ಅಯ್ಯಯ್ಯವ್ವ, ಈ ಹುಚ್ಚುಡ್ಸು ಕಾಯಿಪಲ್ಲೆ ಮಾರಕ್ ಬರತ್ತಾಳೆ. ಅಯ್ಯಯ್ಯ, ನನಗರ ಕಾಯಿಪಲ್ಲೆ ತೋಳಂಗಾಗದ. ಆದ್ರೆ ಈಕಿಗೆ ಏನಾರ ನಾ ಈಗ ಕಾಯಿಪಲ್ಲೆ ಕೇಳಿದೆ ತಿಳ್ಕೊ, ನಂದು ಹರಿದು ಹನ್ನೆರಡ ಮಾಡ್ತಾಳೆ ಈಕಿ. ಆಕಿನ ಬಲ್ಲಿ ಐದು ಆರ್ನೂರು ರೂಪಾಯಿ ಸಾಲ ಮಾಡಿಟ್ಟಿನಿ, ಬಂದಾಗ ಮುದ್ರಿನೇ ತಗೊಂಡಿನಿ, ಇನ್ನೂ ಒಂದು ರೂಪಾಯಿನೂ ಕೊಟ್ಟಿಲ್ಲ. ನನ್ನ ನೋಡಿದ್ರೆ ಉಪ್ಪಿನಕಾಯಿ ಕಾರ್ದಂಗೆ ಕಾರ್ತಾಳೆ ಈಕಿ. ಏನು ಮಾಡೋದು? ಏನಕ್ಕಾಗೋಲ್ಲಕ್ಕ, ಇದೊಂದ್ಸತಿ ಉದುರಿ ತಗೊಂಡ್ ಬಿಡ್ತೀನಿ. ಏನಂದಿದ ಅಕ್ಕ, ಈ ಕಿವಿಲೆ ಕೇಳಿ ಈ ಕಿವಿಲೆ ಬಿಟ್ಟು ಬಿಡುದು. ಕಾಯಿಪಲ್ಲೆ ರೀ ಕಾಯಿಪಲ್ಲೆ. ಬಾರ ಕೈತಾ ಬಾ. ಏನ್ ಕಾಯಿಪಲ್ಲೆ ತಗೊಂಡ್ ಬಂದಿ? ಹಾ ಹಾ ಕಾಯಿಪಲ್ಲೆ ತಂದೀನಿ. ಏನ ಶಾರದಕ್ಕ, ಐದಾರು ನೂರು ರೂಪಾಯಿ ಕೊಡೋದೈತಿ, ಕೊಡು ಅಂದ್ರೆ ಏನ ಒಬ್ರು ಮುಖನೇ ತೋರ್ಸಾತಿಲ್ಲಲ್ಲ. ಏ ಏನ್ ನೀವು ಏ ಕೊಡ್ತಿರತ್ತೆ ಕೊಟ್ರೆ ಹಿಂಗ್ ಮಾಡುದ? ಅಯ್ಯಯ್ಯವ್ವ, ಏ ನಿನ್ ರೊಕ್ಕ ಕೊಡುದಿಲ್ಲ ಏನವ? ಏ ನೀ ಬೇರೆದಕ್ಕೆ ನಾ ಬೇರೆದಕ್ಕೆ. ಏ ಇದೇ ಒಂದೇ ಊರನವ್ರದೇವಿ, ಒಂದೇ ಓಣನ್ನವ್ರದೇವಿ, ನೀನ್ ರೊಕ್ಕ ಕೊಡ್ಲಿಕ್ಕಂದ್ರೆ ಹೆಂಗ? ಏ ಕೊಡ್ತೀನಿ ತಗೋ. ಹ್ಮ್ ಈ ಸತ್ತ ಪಗಾರ ಬರ್ತೈತಲ್ಲ, ಕೊಟ್ಟೆ ಬಿಡ್ತೀನಿ. ಹೌದು ಹೌದವ ಶಾರದಕ್ಕ, ಕೊಟ್ಟ ಬಿಡ್ತಿ. ಏ ನಾ ತಗೊಂಡೇ ಬಿಡ್ತೀನಿ. ಏನ ಶಾರದಕ್ಕ, ಹಿರೇ ಮನುಷ್ಯಳದಿ, ಒಂದಿಟ್ಟು ತಿಳಿತೈತೆ ಇಲ್ಲ? ನಮ್ದು ಇದ್ರ ಮ್ಯಾಗ ಜೀವನ ನಡೀತಿರ್ತೈತಿ. ಹಿಂಗ ಎಲ್ಲಾರ್ಗಿ ಉದ್ರಿ ಕೊಟ್ಕೇಸಿ ಅಂದ್ರೆ ಒಂದ್ ರೂಪಾಯಿ ಕೈಯಾಗ ಇರ್ಲಾರ್ದಂಗ ಆಗೈತಿ. ಇನ್ನ ಯಾರ ಉದ್ರಿ ತೊಗೊಂಡವ್ರು ಒಂದಿಟ್ಟು ಬಾಯಿ ಮಾಡಿದ್ರೆ ಕೊಟ್ಟಾರ ಕೊಡ್ತಾರೆ. ನಿಮಗೆ ನಿಮಗ ಬಾಯಿ ಮಾಡೋದಲ್ಲ, ನೂರು ಹಚ್ಚಿದ್ರೂ ಕೊಡುದಿಲ್ಲ ನೀವು. ಏ ಅತ್ತಿ ಮ್ಯಾಗ ಸೊಸಿ ಹಾಕ್ತೀರಿ, ಸೊಸಿ ಮ್ಯಾಗ ಅತ್ತಿ ಹಾಕ್ತೀರಿ. ಏ ಏನಾರ ಒಂದಿಟ್ಟು ಐತೇನಿಲ್ಲ ನಿಮಗ? ಏನಿಲ್ಲವ. ಏ ಈ ದಿನ ನಿಮ್ಮ ಮನೆ ಬಾಗಲಕ್ಕೆ ಒಂದ್ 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 ನನಗ ಸಾಕಾಗೈತಿ. ಏ ಇವತ್ತು ನೋಡಿ ನನ್ನ ಕೈಗೆ ಸಿಕ್ಕಿದ್ದೆ, ನೀ ರೊಕ್ಕ ಕೊಡುತ್ತನ ನಿನ್ನ ಮನೆ ಮುಂದೆ ಹೋಗೋದೇ ಇಲ್ಲ ನಾನು. ಅಯ್ಯಯ್ಯವ, ಮನಿ ಬಾಗಿಲು ಕುಂದಿರ್ತಿದ್ರೆ ಕುಂದ್ರು, ಅದ್ರಾಗ ಏನೈತಿ? ಹ್ಮ್ ರೊಕ್ಕ ಇದ್ರ ಕೊಡ್ಬೇಕಲ್ಲ, ರೊಕ್ಕ ಇರ್ಲಾರ್ದೆ ಎಲ್ಲಿದ್ ಕೊಡೋನು? ಕೊಡ್ತೀನಿ ಅಂತ ಹೇಳಕತ್ತೀನಿಲ್ಲ. ನಿಮಗಂದ್ರೆ ಏನು ಇಲ್ಲ ನೋಡ್ ಶಾರದಕ್ಕ, ಮೂರು ಬಿಟ್ಟೆ ನಿಂತೀರಿ. ಬಾಗಲ್ ಕುಂದಿರ್ತೀನಿ ಅಂದ್ರೂ ಕುಂದ್ರಂತಿಯಲ್ಲ. ಏ ಏನ್ ಮನುಷ್ಯಳದಿ ಏವ ನೀನ? ಏ ಅದೇನ್ ಗೊತ್ತಿಲ್ಲ, ರೊಕ್ಕ ತಗೊಂಡ್ ಬಾ ಹೋಗು. ಹ್ಮ್ ಆಯ್ತ, ರೊಕ್ಕ ಕೊಡ್ತೀನತ್ತ. ಏನೇನ್ ಕಾಯಿಪಲ್ಲೆ ತಂದಿ? ಯವ್ವ ತಾಯಿ ಜಗನ್ಮಾತೆ, ಹೋಗ್ಯವ ಶಾರದಕ್ಕ ಹೋಗ. ಮೊದ್ಲ ಮೊದ್ಲಿನ ಸಾಲ ಕೊಡು, ಆಮೇಲೆ ಕಾಯಿಪಲ್ಲೆ ತಂದಿದ್ ನೋಡಕತ್ತೈತೆ. ಹೋಗು ರೊಕ್ಕ ತಗೊಂಡ್ ಬಾ ನಾನು. ಏ ಏನ್ ಕೈತಾ ನೀನ? ನೀನ್ ಹಿಂದಿಂದ ಒದರ್ಕೋತ ಒದರ್ಕೋತ ಬರಾಕತ್ತೀನಿ. ಏ ಕೇಳಿಲ್ಲ ಏನ್ ನಿನಗ? ಬಾರವಾ ಬಾ, ಕಾಯಿಪಲ್ಲೆ ಕೊಡಕತ್ತೈತೆ. ಅಯ್ಯಯ್ಯ, ಒದ್ರಿದೆ ಸೈತಕ್ಕ, ಕೇಳಿಲ್ಲ ನೋಡ. ಬಾ ಬಾ, ಏನ್ ಬೇಕಾಗಿತ್ತ? ಇವ ಟಮಾಟಿ ಖಾಲಿಯಾಗಿ ಒಂದ್ ವಾರ ಆಯ್ತ. ಯಾರ ಕಾಯಿಪಲ್ಲೆ ಮಾರಕ್ ಬರ್ತಾರೆ ನೋಡಿ ನೋಡಿ ಸಾಕಾಯ್ತ. ಇವತ್ ನೀ ಬಂದಿ ನೋಡ. ಬಾ ಬಾ, ಒಂದ್ ಕಿಲೋ ಟಮಾಟಿ ಕೊಡ್ಬಾ. ಹ್ಮ್ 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 ಬಾರ ಸೈತಕ್ಕ ಬಾ, ಇಲ್ಲೇ ಕೊಡ್ತೀನಿ, ಇಲ್ಲೇ ಕೊಡ್ತೀನತ್ತ ಬಾ. ಅತ್ತಿಯರ ಕಾಯಿಪಲ್ಲೆ ಬಂದೈತ್ರಿ, ನೀವು ಹೆಂಗಾರ ಮಾಡ್ಕಿಸಿಂದ್ರ ಒಂದಿಟ್ ಏನಾರ ತಗೋರಿ. ಅಯ್ಯಯ್ಯವ್ವ, ನಾನು ಅದೇ ಪ್ಲಾನ್ ಮಾಡಕತ್ತೀನಿ. ಆದ್ರೆ ಏನ್ ಮಾಡ್ಲಿ, ಈಗ ಹುಚ್ಚ ಹೊಡ್ಸು ಅದಾಳಲ್ಲ, ಮೊದ್ಲೇನ್ ರೊಕ್ಕ ಕೊಡು ಆಮೇಲೆ ಕೊಡ್ತೀನಿ ಅನ್ನಕತ್ತಾಳ. ಈಗ ಏನ್ ಮಾಡ್ಲಿ? ಹ್ಮ್ ಈಗ ನನಗಂತ್ರ ಕೊಡುದಿಲ್ಲ, ನೀನ ಒಂದ್ಸತಿ ಕೇಳಿ ನೋಡು. ಏನ್ರಿ ನಾ ಕೇಳಿ ನೋಡ್ಲಿ? ಹ್ಞೂ ಆಗೋದಿಲ್ರಿ ಆಗೋದಿಲ್ಲ. ಬೇಕಂದ್ರ ನೀವು ಕೇಳ್ರಿ, ನಿಮಗ ಬೇಕಲ್ಲ ಮತ್ತೆ. ಈಗ ರೊಟ್ಟಿ ಪಲ್ಯ ಮಾಡೋದು ಬಿಟ್ಟು ಕಿಸಿಂದ್ರ ಮನ್ಯಾಗಂತ್ರ ಏನಿಲ್ಲ. ಇಸ್ಕೊಂಬರ್ತಿದ್ರೆ ಇಸ್ಕೊಂಬರ್ರಿ, ಇಲ್ಲಂದ್ರೆ ಬಿಡ್ರಿ, ನನಗೇನಾಗೋದೈತಿ? ನಾ ಯಾರ ಮನ್ಯಾಗಾರ ಹೋಗಿ ಉಂಡು ಬರ್ತೀನಿ, ನೀವೇ ನೋಡ್ರಿ ಹಿಂಗೆ ಉಪವಾಸ ಆಯೋದಕ್ಕೈತಿ. ಅಲ್ಲ ಮಂಗ್ಯಾನಂತಕಿನ ಭಾರಿ ಅದಿಯಲ್ಲ ನೀನ. ಯವ್ವ ಏನು ಮಾಡೋದು, ಹೊಟ್ಟೆರ ಹೊಟ್ಟೆ ಇಲಿಗೆ ಓಡಾಡ್ದಂಗ ಆಗಕತ್ತವು. ನಾರ ಇವ್ರಿಗೆ ಉಳ್ಸ್ಕೊಂಡು ಸಾಲ ಕೊಟ್ಟಿಲ್ಲ, ಇವ್ರು ನನಗೆ ಕೊಡೋದ್ರಾಗ ಏನು ತಪ್ಪಿಲ್ಲ, ಆದ್ರೆ ಒಂದು ಇಟ್ಟು ಏನಾರ ಕೊಡ್ಬೇಕಿಲ್ಲಿ ಮಂಗೇನಂತಕಿ. ನಾ ಏನಕ್ಕಿನ ರೊಕ್ಕ ಮುಣಗಿಸ್ಕೊಂಡೇ ಬಿಡ್ತೀನಿ, ಎಂದಿಲ್ಲ ನಾಳೆ ಕೊಟ್ಟಿರ್ತೀನಿ. ಹ್ಮ್ ಏನು ಮಾಡೋದವ ಈಗ? ಏನಾರ ಮಾಡ್ಕೊರಿ ಅತ್ತಿಯರ, ಮನ್ಯಾಗ ತಂದಿಟ್ರ ಮಾಡ್ತೀನಿ, ಇಲ್ಲ ಅಂದ್ರೆ ಆರಾಮ್ ಒಂದು ನಾಲ್ಕು ಮನೆ ತಿರುಗಾಡಿ ಏನೇನಾರ ಮಾಡಿರ್ತಾರ ತಿಂದು ಬರ್ತೀನಿ ನಾನು. ನಿಮ್ಮ ಮರ್ಜಿರಿ. ಕಾಯಿ ಚಲೋ ಅದ ನೋಡಕೈತ? ಹ್ಞೂ ಸೈತಕ್ಕ, ನಿನ್ನೆ ಸಂಜೆ ಕರೆದೇವಿ, ಒಂದು ಇಡ್ಕಕ್ ಮುಡಿ ಮ್ಯಾಗೆ ತೊಗೊಂಬಂದಿನಿ ನಾನು. ಭಾಳ ಹಣ್ಣದು ಅಂದ್ರೆ ತಾಳುದಿಲ್ಲ ನೋಡು, ಅದಕ್ಕೆ ಸೊಕ್ಕಾಗ ಮುಡಿ ಮ್ಯಾಗೆ ತೊಗೊಂಬಂದಿನಿ ನೋಡು. ಹ್ಮ್ ಕಾಯಿ ಹಿಂಗೆ ಇರ್ಬೇಕವ, ತಾಳ್ತಾವು. ಅವೇನು ಒಮ್ಮೆ ತೆಗಿಂತಂದ್ರೆ ಟುಳು ಟುಳು ಒಂದು ಎರಡು ದಿನದಾಗ ಎಲ್ಲ ಸೋಯೆ ಹೋತಾವು. ಹಿಂಗೆ ಇರ್ಬೇಕ. ಕಾಯಿ ಚಂದ ಅದಾವು. ಮೆಣಸಿನ್ಕಾಯಿ ಹೆಂಗೆ? ಮೆಣಸಿನ್ಕಾಯಿ ಇಪ್ಪತ್ತು ರೂಪಾಯಿ ಪಾವು ಕಿಲೋ, ಅರ್ಧ ಕಿಲೋ ತೊಗೊಂಡ್ರೆ ಮೂವತ್ತು ರೂಪಾಯಿ ಕೊಟ್ಟಿನಿ ನೋಡವ. ಹ್ಮ್ ಹ್ಮ್ ಕೇಳ್ದೆ ತಗೋ. ನೀನೆ ಯಾರ ಬಂದಿದ್ರವ ಮನೆಗೆ, ಅವ್ರು ಒಂದಿಟ್ಟು ಮೆಣಸಿನ್ಕಾಯಿ ಕೊಟ್ಟು ಕಳ್ಸ್ಯಾರತ್ತೆ. ಮತ್ತು ಅದೊಂದು ಮತ್ತೆ ತಗೊಳಮು. ಟಮಾಟಿ ಸಾಕು ನನಗೆ. ಏಕಾಯ್ತಾ ನನಗೂ ಒಂದು ನಾಲ್ಕು ನಾಲ್ಕು ಟಮಾಟಿ ಕೊಡ. ಶಾರದಕ್ಕ, ನಿಮ್ಮ ಮೊದ್ಲ ಮೊದ್ಲಿನ ರೊಕ್ಕ ಕೊಡು, ಆಮೇಲೆ ನಿನ್ನ ಟಮಾಟಿನೂ ಕೊಡ್ತೀನಿ, ಉಳ್ಳಾಗಡ್ಡಿನೂ ಕೊಡ್ತೀನಿ, ಮೆಣಸಿನ್ಕಾಯಿನೂ ಕೊಡ್ತೀನಿ, ಎಲ್ಲಾನು ಕೊಡ್ತೀನಿ. ಮೊದ್ಲು ಐದು ಆರುನೂರು ರೂಪಾಯಿ ಸಾಲ ಮಾಡಿಟ್ಟಿ ಇಲ್ಲಿ ಕೈಪಲ್ಲೆ ತೊಗೊಂಡು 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 ರೊಕ್ಕ ಕೊಡು. ಏನ ಐದಾರು ನೂರು ರೂಪಾಯಿ ಸಾಲ ಮಾಡ್ಯಾಳ ಶಾರದಕ್ಕ ನಿನ್ನ ಬಲ್ಲಿ? ಅಯ್ಯಯ್ಯವ್ವ, ಮುಗಿತಿನ ನನ್ನ ಕತಿ. ಈ ಹಡ್ಸು ಇಟ್ಕೆ ಬೆಂಕಿ ಹೆಚ್ಚಿಟ್ಟು ಬಿಡ್ತಾಳೆ, ಆಕೆ ನಾನು ಕೊಡಂಗೆ ಕಾಣೋದಿಲ್ಲ. ಏನಾರ ಮಾಡೋಲ್ಲ ಯಾಕ, ಯಾರ ಮನೆಯಾರ ಬೇಡ್ಕೊಂಡಾರ ಬರ್ತೀನಿ. ಏ ಇವ್ರೇನ್ ನಾನು ಕೊಡಂಗಿಲ್ಲ. ಈಗಿನ ಬಾಯಿಗೆ ಸಿಕ್ಕಿ ಅಂದ್ರೆ ಮುಗಿದೈತೆ. ನಡಿ ನಡಿ, ಇಲ್ಲಿ ಜಾಗ ಖಾಲಿ ಮಾಡಿದ ಚಲೋ. ಹ್ಞೂ ನೋಡ ಸವಿತಾ, ಐದಾರು ನೂರು ರೂಪಾಯಿ ಸಾಲ ಮಾಡ್ಯಾಳ. ಏ ಒಂದು ದಿನದಲ್ಲ ಎರಡು ದಿನದಲ್ಲ ಮೂರ್ನಾಲ್ಕು ವರ್ಷ ಆಗಕ್ಕೆ ಬತ್ತ. ದಿನ ಇವ್ರ ಮನೆ ಬಾಗ್ಲಕ್ಕೆ ಬಂದ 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 ನನಗರ ಸಾಕು ಸಾಕಾಗೈತೆವ. ಇವ್ರ ರೊಕ್ಕ ಕೊಟ್ರೆ ನಂದು ಎರಡು ಮೂರು ತಿಂಗಳ ಕೈಪಲ್ಯರ ಹೋತೈತಿ. ಮತ್ತೆ ಏನು ಮಾಡೋದು ನೋಡು. ಅದಕ್ಕೆ ಕಾಯಿಪಲ್ಯ ಉದ್ರಿ ಕೊಡುದ ಬಂದ್ ಮಾಡಿಟ್ಟಿನಿ ನಾನು. ಇಂಥವ್ರು ಇರ್ತಾರವ, ಉದ್ರಿ ತೊಗೊಂಡ್ರೆ ಹೊಳ್ ಕೊಡುದೇ ಇಲ್ಲ. ನಮ್ಮ ಗತಿ ಏನಾಗಬಾರ್ದು, ನಾವು ಇದ್ರ ಮ್ಯಾಗೆ ಜೀವನ ನಡೆಸ್ತಿರ್ತೇವಿ. ಹ್ಞೂ ಹ್ಞೂ ಕವಿತಾ, ನೀ ಹೇಳೋದು ಕರೆ ಬಿಡು. ಏ ಯಾಕೆ ಉದ್ರಿ ಕೊಡಕ್ಕೆ ಹೋತಿ? ಉದ್ರಿ ಕೊಟ್ಟವ್ರ ಮನೆ ಬಾಗಿಲು ಬರುದು ಯಾಕೆ? ರೊಕ್ಕ ಕೊಟ್ಟ ಕೊಡು, ಇಲ್ಲ ಅಂದ್ರೆ ಬಿಡು. ನಿನ್ನ ಕೈಪಲ್ಯ ನಿನ್ನ ಬಲ್ಲಿ ಇದ್ದಿರ್ತೈತಿ. ಹಿಂಗೆ ಕೊಟ್ಟು ಕಿರಿ ಕಿರಿ ಹಚ್ಕೊಳ್ಳೋದು ಚಲೋ ಅನ್ಸಂಗಿಲ್ಲ. ಅದ್ರಾಗ ಓಣೆನವ್ರ ಥರ ಏನು ಅನ್ನಕ್ಕೂ ಬರೋದಿಲ್ಲ. ಹ್ಞೂ ಆಯ್ತು ಬರವ. ಮತ್ತೆ ಮುಂದಿನ ಓಣಿ ಹೋತಿ ಏನು ಹೋಗು, ನಾನು ಹೋಗ್ತೀನಿ. ಈಕೇನಿಕಿ ಶಾರದಾಗ ರೊಕ್ಕ ಕೊಡೋದಿಲ್ಲ. ನಾ ಆಕಿನ ಮನೆ ಮುಂದೆ ಕೂತು ನೂರು ಹಚ್ಚಿದ್ರೂ ಅವ್ರು ಹೊರಗೆ ಬರೋದಿಲ್ಲ. ನಡಿ ನಡಿ, ಮುಂದೆ ಹೋದ್ರೆ ಇನ್ನೊಂದು ಎರಡು ಗಿರಾಕಿಯರ ಬರ್ತಾವ ನನಗೆ. ನೋಡಿದ್ರಲ್ಲ ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೀವಿ ನೋಡ್ರಿ.